ಒಂದು ಒಳ್ಳೆಯ ಘಟನೆಯನ್ನ ಹೇಳುವ ಮೂಲಕ ಕಷ್ಟ ಕಾಲದಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇದನ್ನ ನೀವು ಕರೆಕ್ಟಾಗಿ ಕೇಳಿಸಿಕೊಳ್ಳಿ ಹಾಗೂ ನಿಮ್ಮ ಮನಸ್ಸಿನ ಪೆಟ್ಟಿಗೆ ಒಳಗಡೆ ಇದನ್ನ ಹಾಕಿ ಬೀಗ ಹಾಕಿ ಇಟ್ಟುಕೊಂಡಿರಿ. ಯಾವಾಗ ಕಷ್ಟ ಕಾಲ ಬರುತ್ತೋ ಆವಾಗ ಇದನ್ನ ಓಪನ್ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಿ. ನಮ್ಮ ದೊಡ್ಡ ಗುರುಗಳು ಒಬ್ಬರು ಇದ್ರು. ಅವರಿಗೆ ಒಂದು ದೊಡ್ಡ ಕಷ್ಟ ಬಂತು. ಆಗ ಕೆಲವೇ ಸೆಕೆಂಡುಗಳಲ್ಲಿ ಅವರು ಈ ಮಂತ್ರವನ್ನ ಮನಸ್ಸಿನಲ್ಲಿ ಹೇಳಿಕೊಂಡರು. ಕಣ್ಣು ತೆರೆಯುವಷ್ಟರಲ್ಲಿ ಆ ಕಷ್ಟ ಪರಿಹಾರ ಆಗಿತ್ತು. ಅವರ ಬಾಯಿಂದಲೇ ನಾನು ಈ ವಿಚಾರವನ್ನ ಕೇಳಿದ್ದೇನೆ. ನಿಮಗೂ ಕೂಡ ಇವತ್ತಿನ ದಿವಸ ಈ ಒಂದು ರಹಸ್ಯ ಮಂತ್ರವನ್ನ ತಿಳಿಸ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ನಲ್ಲಿ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಇದನ್ನ ಒಂದೇ ನಂಬಿಕೆಯಿಂದ ವಿಶ್ವಾಸದಿಂದ ಅನುಷ್ಠಾನ ಮಾಡಿ, ನಿಮಗೆ ಪರಿಹಾರ ಸಿಗುತ್ತೆ. ಆ ದೊಡ್ಡ ಗುರುಗಳಿಗೆ ವಿಮಾನದಲ್ಲಿ ಪ್ರಯಾಣ ಮಾಡುವ ಒಂದು ಅನಿವಾರ್ಯತೆ ಇತ್ತು. ತಮ್ಮ ಸಂಸ್ಥಾನದ ಎಲ್ಲ ಪಟ್ಟದ ದೇವರುಗಳನ್ನು ತೆಗೆದುಕೊಂಡು ವಿಮಾನದಲ್ಲಿ ಪ್ರಯಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಆದರೆ ವಿಮಾನ ನಿಲ್ದಾಣದಲ್ಲಿ ಆ ಪೆಟ್ಟಿಗೆಯನ್ನ ತೆಗೆಯಲೇಬೇಕು ಅಂತ ನಿರ್ಬಂಧ ಮಾಡಿದ್ದಾರೆ. ನಮ್ಮಲ್ಲಿ ಕ್ರಮ ಹೇಗೆ ಅಂದ್ರೆ, ಶುದ್ಧವಾದ ಮಡಿಯಲ್ಲಿ ದೇವರ ಪೂಜೆ ಸಂದರ್ಭದಲ್ಲಿ ಮಾತ್ರ ದೇವರ ಪೆಟ್ಟಿಗೆ ಓಪನ್ ಮಾಡಬೇಕು. ಉಳಿದ ಸಂದರ್ಭದಲ್ಲಿ ಅದನ್ನ ತೆಗೆಯಬಾರದು. ಒಂದು ವೇಳೆ ತೆಗೆದರೆ ಅದಕ್ಕೆ ಬಹಳಷ್ಟು ಪ್ರಾಯಶ್ಚಿತ್ತಗಳಿವೆ. ಆ ಪ್ರಾಯಶ್ಚಿತ್ತಗಳನ್ನು ಮಾಡಿ ಮುಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆ ಏರ್ಪೋರ್ಟುಗಳಲ್ಲಿ ಗುರುಗಳಿಗೆ ಇಂತಹ ಕಷ್ಟ ಕಾಲ ಬಂದಿದೆ. ಯಾವ ಇನ್ಫ್ಲುಯೆನ್ಸ್ ಕೂಡ ಅಲ್ಲಿ ಉಪಯೋಗಿಸಕ್ಕೆ ಸಾಧ್ಯವಿಲ್ಲ. ಎಲ್ಲ ಮಿಲಿಟರಿ ಪಡೆಯವರು ನೀವು ತೆಗೆಯಲೇಬೇಕು ಇದನ್ನ ಅಂತ ಹಠ ಮಾಡಿದ್ದಾರೆ. ಗುರುಗಳು ಏನು ಮಾಡಲಿಲ್ಲ. ಹೌದು, ಇದನ್ನ ತೆಗೆಯಬೇಕು ಅಂತ ಗುರುಗಳು ಅವರ ಬಳಿ ಪ್ರತಿಯಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಅಲ್ಲಿರುವಂತಹ ಎಲ್ಲ ಸಿಬ್ಬಂದಿಗಳು ಹಾಗೂ ಆ ಮಿಲಿಟರಿಯವರು ಹೌದು, ನೀವು ಇದನ್ನ ತೆಗೆಯಲೇಬೇಕು ಅಂತ ಪುನಃ ಪುನಃ ಹೇಳಿದ್ದಾರೆ. ಆಗ ಬೇರೆ ಯಾವುದೇ ಮಾರ್ಗಗಳು ಕಾಣಿಸದೆ ಗುರುಗಳು ಕಣ್ಣು ಮುಚ್ಚಿ ಶ್ರೀ ರಾಘವೇಂದ್ರಾಯ ನಮಃ ಎಂಬುದಾಗಿ ಮಂತ್ರಾಲಯದ ಗುರುರಾಯರನ್ನು ಸ್ಮರಣೆ ಮಾಡುತ್ತಾ ಅವರಲ್ಲಿ ಶರಣಾಗತರಾಗಿದ್ದಾರೆ. ಹೀಗೆ ಅವರು ಕಣ್ಣು ಮುಚ್ಚಿ ಧ್ಯಾನ ಮಾಡಿ ಕೆಲವೇ ಸೆಕೆಂಡುಗಳಲ್ಲಿ ಯಾರೋ ಒಬ್ಬ ಮೇಲಧಿಕಾರಿ ಬಂದು, ಇವರು ತುಂಬಾ ದೊಡ್ಡ ಗುರುಗಳು, ಇವರನ್ನ ನಾವು ಪರೀಕ್ಷೆ ಮಾಡಬಾರದು, ಇವರನ್ನು ನೀವು ಮುಂದೆ ಕಳುಹಿಸಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಗುರುಗಳು ದೇವರ ಪೆಟ್ಟಿಗೆಯನ್ನ ಓಪನ್ ಮಾಡಲಿಲ್ಲ. ಮಂತ್ರಾಲಯ ಸ್ವಾಮಿಗಳ ಅನುಗ್ರಹದಿಂದ ಅವರು ವಿಮಾನದಲ್ಲಿ ಸುಖವಾಗಿ ಪ್ರಯಾಣವನ್ನ ಮಾಡುತ್ತಾರೆ. ಇಂತಹ ಕಷ್ಟದ ಸಂದರ್ಭದಲ್ಲಿ ನಾವು ಹೇಗೆ ನಡೆದುಕೊಳ್ಳಬೇಕು ಅನ್ನೋದನ್ನ ಕೂಡ ಗುರುಗಳು ತೋರಿಸಿಕೊಟ್ಟಿದ್ದಾರೆ. ಆದರೆ ತುರ್ತು ಸ್ಥಿತಿ ಬಂದಾಗ ನಾವು ಕಕ್ಕಾಬಿಕ್ಕಿ ಆಗ್ತೀವಿ, ಸುಳ್ಳುಗಳನ್ನ ಹೇಳ್ತೀವಿ, ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಡುತ್ತೀವಿ, ನಮ್ಮ ವ್ಯಕ್ತಿತ್ವವನ್ನ ಇಲ್ಲ ಸಲ್ಲದ ವ್ಯಕ್ತಿತ್ವವನ್ನ ಹೇಳಿಕೊಳ್ಳೋಕೆ ಪ್ರಾರಂಭ ಮಾಡ್ತೀವಿ. ಇದೆಲ್ಲವನ್ನು ಮೀರಿದಾಗ ಇನ್ಫ್ಲುಯೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಸಾಧ್ಯವಾಗದೆ ಇದ್ದಾಗ ನಮ್ಮ ಉದ್ದೇಶವನ್ನೇ ಬಿಟ್ಟು ವಾಪಸ್ ಬಂದು ಬಿಡ್ತೀವಿ. ಇದು ನಮ್ಮ ವ್ಯಕ್ತಿತ್ವ. ಆದರೆ ಇದು ಸರಿಯಲ್ಲ. ನಾವು ಯಾವ ಉದ್ದೇಶ ಹೊರಟಿದೀವೋ ಆಗ ಕಷ್ಟ ಎದುರಾದರೆ ಒಮ್ಮೆ ಕಣ್ಣು ಮುಚ್ಚಿ ಶ್ರೀ ಮಂತ್ರಾಲಯ ಪ್ರಭುಗಳನ್ನ ಸ್ಮರಣೆ ಮಾಡಿಕೊಂಡು ಅವರಲ್ಲಿ ಶರಣಾಗತರಾಗಿ ರಾಘವೇಂದ್ರ ಸ್ವಾಮಿಗಳೇ ನನ್ನನ್ನ ರಕ್ಷಣೆ ಮಾಡಿ ಅಂತಹ 10 ಬಾರಿ ಮಂತ್ರ ಹೇಳಿದರೆ ಸಾಕು, ನಮ್ಮ ಕಷ್ಟ ಪರಿಹಾರ ಆಗುತ್ತೆ. ಆದ್ದರಿಂದ ನಿಮಗೆ ಯಾವುದೇ ಸಂದರ್ಭದಲ್ಲಿ ಕಷ್ಟ ಬಂದರೆ ಈ ಮಂತ್ರವನ್ನು ಉಪಯೋಗಿಸಿಕೊಳ್ಳಿ. ಒಂದೇ ವಿಶ್ವಾಸದಲ್ಲಿ ನೀವು ಇರಬೇಕು. ಇಂತಹ ಶ್ರೇಷ್ಠವಾದ ಹೆಸರು ಅದು ಶ್ರೀ ರಾಘವೇಂದ್ರ ಎಂಬ ಹೆಸರು. ಈ ಶ್ರೀ ರಾಘವೇಂದ್ರ ಎಂಬ ನಾಮವನ್ನು 10 ಬಾರಿ ಹೇಳಿದ್ರೆ ಇಂತಹ ಕಷ್ಟ ಪರಿಹಾರ ಆಗುತ್ತೆ ಅಂತ ಇರಬೇಕಾದರೆ 1 ಲಕ್ಷ ಬಾರಿ ನೀವು ಇದನ್ನ ಲೇಖನ ಮಾಡಿದ್ರೆ ಇನ್ನೆಷ್ಟು ಸಮಸ್ಯೆಗಳು ನಿಮಗೆ ಪರಿಹಾರ ಆಗಬಹುದು ಅಥವಾ ನಿಮಗೆ ಜೀವನಾಮೃತವೇ ದೊರಕಬಹುದು.